ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D for Gaming. R C B versus L S G Lucknow ಪಂದ್ಯ ಇವತ್ತು ನಡೀತಾ ಇದೆ. ಆಗ್ಲೇ ಆರ್ಸಿಬಿ ಟಾಸ್ ನ ಗೆದ್ದಿದೆ ಗುರು. ಟಾಸ್ ನ ಗೆದ್ದು ಬೌಲಿಂಗ್ ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬ್ಯಾಟಿಂಗ್ ನ ಆಯ್ಕೆ ಮಾಡ್ಕೊಳ್ಳದೆ ಇದ್ದಿದ್ದೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬ್ಯಾಟಿಂಗ್ ನ ಆಯ್ಕೆ ಮಾಡ್ಕೊಂಡಿದ್ರೆ ಸ್ಟಾರ್ಟಿಂಗು ಇವರು ಎಷ್ಟು ಟೂ ಹಂಡ್ರೆಡ್ ಪ್ಲಸ್ ರನ್ಸ್ ನ ಹೊಡೆದಿದ್ರು ಕೂಡ ನಮ್ಮ ಬೌಲರ್ಸ್ ಓಡಿಸ್ಕೊಂಡು ಸೋತೋಗ್ತಿದ್ರು. ಯಾಕಂದ್ರೆ ಬಾಲಿಂಗ್ ಇಲ್ಲಿ ಅಷ್ಟೊಂದು ಸ್ಟ್ರೆಂತ್ ಇಲ್ಲ ಆರ್ ಸಿ ಬಿಲಿ. ಹಾಗಾಗಿ ಬಾಲ್ ನಮ್ಮ ಆರ್ಸಿಬಿ ತಂಡ ಟಾಸ್ ನ ಗೆದ್ದು ಬಾಲಿಂಗ್ ನ ತಗೊಂಡಿದ್ದು ಇಲ್ಲಿ ಸೂಪರು ಬೆಂಕಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಡೂಪ್ಲೆಸಿಸ್ ಅವರು ಕೂಡ ಹೋದ್ ಮ್ಯಾಚ್ ಅಲ್ಲಿ ಸರಿಯಾಗಿ ಆಡಿಲ್ಲ. ಈ ಮ್ಯಾಚ್ ಅಲ್ಲಿ ಬಾಲಿಂಗ್ ನ ಆಯ್ಕೆ ಮಾಡಿದ್ದಾರೆ. ನಮ್ಮ ತಂಡದ ನಾಯಕ ಬಾಲಿಂಗ್ ನ ಆಯ್ಕೆ ಮಾಡಿ ನೆಕ್ಸ್ಟ್ ರನ್ಸ್ ನ ಚೇಸ್ ಮಾಡಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡೇ ಬಂದಿದ್ದಾರೆ. viratkohli ಹಾಗೆ ಡೂಪ್ಲೆಸಿಸ್ ಅವರು ಸ್ಟಾರ್ಟಿಂಗ್ ಅಲ್ಲಿ ಎಂಟ್ರಿ ಕೊಟ್ಟು ಅದು ಟೂ ಹಂಡ್ರೆಡ್ ಆಗಿರ್ಲಿ, two hundred and twenty plus runs ಆಗಿರ್ಲಿ, ಚಚ್ಚಾಕೋದಂತೂ ಆ, ನಮ್ಮ ಡೂಪ್ಲೆಸಿಸ್ ಹಾಗೆ viratkohli ಅವರು ಖಚಿತ ಅಂತ ಹೇಳ್ತೀನಿ. ಹಾಗೆ ಫಸ್ಟ್ ಬ್ಯಾಟಿಂಗ್ ಬಂದಂತ ಲಕ್ನೋ ತಂಡ ಎಷ್ಟು ರನ್ಸ್ ನ ಹೊಡಿತಾರೆ ಅಂತ ನೋಡ್ಬೇಕಾಗತ್ತೆ. ಆಮೇಲೆ viratkohli ಹಾಗೆ ಡೂಪ್ಲೆಸಿಸ್ ಆದ್ಮೇಲೆ ಕ್ಯಾಮ್ರಾನ್ ಗ್ರೀನ್ ಅವರು ಕೂಡ ಕೂಡ ಇದ್ದಾರೆ, ಮ್ಯಾಕ್ಸ್ವೆಲ್ ಅವರು ಕೂಡ ಇದ್ದಾರೆ. ಇವ್ರು ಇವರಿಂದ ಕೂಡ ಈಗ ರನ್ಸ್ ಬರಬೇಕಾಗಿದೆ. ಹಾಗೆ ರಜತ್ ಪಾಟೀದಾರ್ ಅವರು ಕೂಡ ಹೊಡಿಬೇಕಾಗಿದೆ, ಅವರು ಕೂಡ ಹೊಡೆದಿಲ್ಲ ಜಾಸ್ತಿ. ಇಲ್ಲಿ ಅಲ್ಜಾರಿ ಜೋಸೆಫ್ ಅವ್ರನ್ನ ತೆಗೆದಿದ್ದಾರೆ ಅಂತ ಅನ್ಕೊಂತೀನಿ. Will Jack, England ತಂಡದ will Jack ಅವರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ವಿಜಯ್ ವೈಶಾಖ್ ವಿಜಯ್ ಕುಮಾರ್ ಅವರು ಕೂಡ ಇದ್ದಾರೆ. ನಮ್ಮ ವೈಶಾಖ್ ವಿಜಯ್ ಕುಮಾರ್ ಕನ್ನಡಿಗ ಅವರು ಕೂಡ ಬೆಂಕಿ ಬೌಲಿಂಗ್ ನ ಹಾಕ್ತಾರೆ. ಇವರು ಕೂಡ, ಇವರ ಮೇಲೆ ಕೂಡ ಇವತ್ತು ನಂಬಿಕೆ ಇದೆ. ಹಾಗೆ ನೋಡೋಣ ಗೈಸ್, ಈ ಎರಡು ಪ್ಲೇಯರ್ಸ್ will Jack ಹಾಗೆ ವೈಶಾಖ್ ವಿಜಯ್ ಕುಮಾರ್ ಅವರು ಯಾವ ತರ ಆಡ್ತಾರೆ ಇವತ್ತು ಅಂತ. ಹಾಗೆ ಯಾರು ಗೆಲ್ತಾರೆ R C B versus L S G ತಂಡದಲ್ಲಿ ತಂಡದಲ್ಲಿ ಅಂತ ಇವಾಗಲೇ ಕಮೆಂಟ್ ಮಾಡಿ. ನಾನು ಮತ್ತೆ ಮ್ಯಾಚ್ ಮುಗಿದ ತಕ್ಷಣ ನಿಮಗೆ ಸಿಗ್ತೀನಿ. ನೀವು ಆರ್ಸಿಬಿ ಅಭಿಮಾನಿಗಳಾಗಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್.